ಶಕ್ತಿಯ ಪ್ರತೀಕವಿರುವಂತಹ ಈ ಸಂಕಲ್ಪ ಬೋಧನೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಂದ, ಆನಂತರ ಮುಖ್ಯಮಂತ್ರಿಗಳ ಮಾತುಗಳು.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಇದೀಗ ಸಂಕಲ್ಪ ಬೋಧನೆಯನ್ನು ಸಾಧ್ಯ ಮಾಡಲಿದ್ದಾರೆ. ದಯಮಾಡಿ ತಾವೆಲ್ಲರೂ ಎದ್ದು ನಿಂತು ಈ ಸಂಕಲ್ಪವನ್ನ ಮಾಡಬೇಕು ಅನ್ನುವ ಕೋರಿಕೆ.
ಬಲಗೈಯನ್ನ ಮುಂದೆ ಚಾಚಿ ಈ ರೀತಿ ಮುಖ್ಯಮಂತ್ರಿಗಳು ಸಂಕಲ್ಪ ಬೋಧನೆಯನ್ನು ಮಾಡಲಿದ್ದಾರೆ. ಆನಂತರ ನಮ್ಮನ್ನುದ್ದೇಶಿಸಿ ಮಾತನಾಡಲಿದ್ದಾರೆ.
ನಾನು ಈ ಸಂಕಲ್ಪವನ್ನು ಓದ್ತೇನೆ, ನೀವೆಲ್ಲರೂ ಕೂಡ ಹೇಳ್ಬೇಕು. ಯುವ ಶಕ್ತಿಯೇ ರಾಷ್ಟ್ರಶಕ್ತಿ. ಯಾವುದು ಏಕತೆಯನ್ನುಂಟು ಮಾಡುವುದೋ ಅದೇ ಒಳಿತು. ಯಾವುದು ಪ್ರತ್ಯೇಕಿಸುವುದೋ ಅದು ಕೆಡಕು. ರಾಷ್ಟ್ರೀಯ ಯುವ ದಿನದ ಅಂಗವಾಗಿ ಏರ್ಪಡಿಸಿರುವ ಯುವ ಸಪ್ತಾಹದ ಈ ಪವಿತ್ರ ದಿನದಲ್ಲಿ ನಾನು ರಾಷ್ಟ್ರೀಯತೆ, ಕೋಮು ಸೌಹಾರ್ದತೆ, ಭಾವೈಕ್ಯತೆ ಕಾಪಾಡಲು ಹಾಗೂ ಪ್ರಾಣಿ ಪಕ್ಷಿ ಸಂಕುಲವನ್ನು ರಕ್ಷಿಸಲು ಕಾರ್ಯೋನ್ಮುಖವಾಗುತ್ತೇನೆ. ಯುವ ಸಮುದಾಯಕ್ಕೆ ಮಾರಕವಾಗಿರುವ ಯಾವುದೇ ದುಶ್ಚಟಗಳಿಗೆ, ಸಾಮಾಜಿಕ ಪಿಡುಗುಗಳಿಗೆ ಗುಲಾಮನಾಗದೆ ಪರಿಶುದ್ಧ ಜೀವನ ನಡೆಸುವುದೇ ನನ್ನ ಗುರಿ. ಪರಿಸರದಲ್ಲಿ ಕನಿಷ್ಠ ಒಂದು ಗಂಟೆಯಾದರೂ ಸಮಾಜದ ಒಳಿತಿಗಾಗಿ ಶ್ರಮದಾನ ಹಾಗೂ ಸೇವೆ ಮಾಡುತ್ತೇನೆ ಮತ್ತು ಇತರರನ್ನು ಭಾಗವಹಿಸಲು ಪ್ರೇರೇಪಿಸುತ್ತೇನೆ. ನನ್ನ ಜೀವನದ ಅತಿ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡದೆ ಸಾರ್ಥಕವಾಗಿ ಬಳಸಿ ಕ್ರಿಯಾಶೀಲನಾಗುತ್ತೇನೆ. ಇದೇ ನನ್ನ ಸಂಕಲ್ಪ.
ಸ್ವಾಮಿ ವಿವೇಕಾನಂದರ 154ನೇ ಜನ್ಮ ದಿನಾಚರಣೆ ಹಾಗೂ ರಾಷ್ಟ್ರೀಯ ಯುವ ಸಪ್ತಾಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಸೂರಿನ ಶ್ರೀ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಶ್ರೀ ಶ್ರೀ ಆತ್ಮಜ್ಞಾನಾನಂದ ಸ್ವಾಮೀಜಿಯವರಿಗೆ ಗೌರವಪೂರ್ವಕವಾಗಿ ನಮಸ್ಕರಿಸಿ, ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಗರಾಭಿವೃದ್ಧಿ ಹಜ್ ಹಾಗೂ ಹಜ್ ಸಚಿವರಾದಂಥ ಶ್ರೀ ರೋಷನ್ ಬೇಗ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಸಹೋದ್ಯೋಗಿ ಸಚಿವರುಗಳೇ, ಶಾಸಕ ಮಿತ್ರರೇ, ಸರ್ಕಾರಿ ನೌಕರ ಬಂಧುಗಳೇ, ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇತರೆ ಎಲ್ಲ ಬಂಧುಗಳೇ, ತಾಯಂದಿರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ಇವತ್ತು ನಾವೆಲ್ಲರೂ ಕೂಡ ಸ್ವಾಮಿ ವಿವೇಕಾನಂದರ 154ನೇ ಜನ್ಮದಿನ ಹಾಗೂ ರಾಷ್ಟ್ರೀಯ ಯುವ ಸಪ್ತಾಹವನ್ನು ಆಚರಣೆ ಮಾಡ್ತಾ ಇದ್ದೇವೆ. ರಾಷ್ಟ್ರೀಯ ಯುವ ಸಪ್ತಾಹದ ಸಮಾರೋಪ ಸಮಾರಂಭ ಇದು. ಈ ಸಮಾರಂಭದಲ್ಲಿ ನಾನು ಅತ್ಯಂತ ಸಂತೋಷದಿಂದ, ಹೆಮ್ಮೆಯಿಂದ ಭಾಗವಹಿಸ್ತಾ ಇದ್ದೇನೆ. ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು.
ಈಗಾಗಲೇ ನಾನು ಪ್ರಸ್ತಾಪ ಮಾಡದಂತೆ ಯುವ ಶಕ್ತಿನೇ ರಾಷ್ಟ್ರದ ಶಕ್ತಿ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀವಿ. ಇದನ್ನೇ ಸ್ವಾಮಿ ವಿವೇಕಾನಂದರು ಕೂಡ ಹೇಳಿದ್ರು. ಸ್ವಾಮಿ ವಿವೇಕಾನಂದರು ಈ ದೇಶದ ಯುವಕರ ಮೇಲೆ ಅಪಾರವಾದಂಥ ನಂಬಿಕೆಯನ್ನು ಇಟ್ಟುಕೊಂಡಿದ್ರು. ಯಾಕಂತಂದ್ರೆ ಇಂದಿನ ಯುವಕರೇ ಮುಂದಿನ ಭವಿಷ್ಯದ ಪ್ರಜೆಗಳು. ನವ ಸಮಾಜದ ನಿರ್ಮಾಪಕರು, ನವರಾಷ್ಟ್ರ ನಿರ್ಮಾಣದ ನಿರ್ಮಾತಕರು. ಅದಕ್ಕೋಸ್ಕರ ಯುವಶಕ್ತಿಯ ಮೇಲೆ ಅಗಾಧವಾದಂಥ ವಿಶ್ವಾಸ, ನಂಬಿಕೆಯನ್ನ ಸ್ವಾಮಿ ವಿವೇಕಾನಂದರು ಇಟ್ಟುಕೊಂಡಿದ್ರು ಅಂತಕ್ಕಂಥದ್ದನ್ನು ಇವತ್ತು ನಾವು ಜ್ಞಾಪಿಸಬೇಕಾಗ್ತದೆ. ಸ್ವಾಮಿ ವಿವೇಕಾನಂದರು 19ನೇ ಶತಮಾನದ ಕೊನೆ ದಶಕಗಳಲ್ಲಿ ಭಾರತವು ಹೊಸ ನವೋದಯವನ್ನು ರೂಪಿಸ್ಕೊಳ್ತಿದ್ದಂಥ ಕಾಲದಲ್ಲಿ ಕಾಣಿಸ್ಕೊಂಡಿದ್ದಂಥವರು. ಭಾರತವನ್ನ, ಅದರಲ್ಲೂ ಸಮಕಾಲೀನ ಭಾರತವನ್ನ ಸ್ವಾಮಿ ವಿವೇಕಾನಂದರು ಆಳವಾಗಿ ಅಧ್ಯಯನ ಮಾಡಿ ಗ್ರಹಿಸಿ ತಮ್ಮ ಚಿಂತನೆಗಳನ್ನು ರೂಪಿಸ್ಕೊಂಡಂಥವರು. ರಾಷ್ಟ್ರಕವಿ ಕುವೆಂಪು ಅವರು ವಿವೇಕಾನಂದರ ಬಗ್ಗೆ ಆಡದಂತ ಮಾತುಗಳು ಅತ್ಯಂತ ಗಮನಾರ್ಹ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. ವಿವೇಕಾನಂದರು ನವಯುಗ ಆಚಾರ್ಯರಾಗಿದ್ದರು. ಭಾರತಾಂಬೆಯ ಧೀರ ಪುತ್ರರಾಗಿದ್ದರು, ವೀರ ವೇದಾಂತಿಯಾಗಿದ್ದರು ಅಂತೇಳಿ ಕುವೆಂಪು ಅವರು, ರಾಷ್ಟ್ರಕವಿ ಕುವೆಂಪು ಅವರು ವಿವೇಕಾನಂದರನ್ನು ಹೊಗಳಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಜ್ಞಾಪಕ ಮಾಡ್ಕೋಬೇಕಾಗ್ತದೆ. ಕುವೆಂಪು ಅವರವರು ಸ್ವಾಮಿ ವಿವೇಕಾನಂದರ ಆಚಾರ ವಿಚಾರಗಳಿಂದ ಪ್ರೇರಿತರಾಗಿದ್ದರು. ಕೊನೆಯವರೆಗೂ ಕೂಡ ವಿವೇಕಾನಂದರ, ರಾಮಕೃಷ್ಣ ಪರಮಹಂಸರ ವಿಚಾರಗಳನ್ನು ಮೈಗೂಡಿಸಿಕೊಂಡು ಈ ನಾಡಿಗೆ, ಈ ದೇಶಕ್ಕೆ ಕುವೆಂಪು ಅವರು ವಿಶ್ವಮಾನವ ಸಂದೇಶವನ್ನ ಕೊಟ್ಟರು ಅಂತಕ್ಕಂಥದ್ದನ್ನು ಕೂಡ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದಕ್ಕೆ ಪ್ರೇರಣೆ ವಿವೇಕಾನಂದರು ಅಂತಕ್ಕಂಥದ್ದನ್ನು ಕೂಡ ತಿಳ್ಕೋಬೇಕಾಗ್ತದೆ. ಸ್ವಾಮಿ ವಿವೇಕಾನಂದರು ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಯಾವುದೇ ಜಾತಿ ಧರ್ಮಕ್ಕೆ ಜೋತು ಬಿದ್ದವರಲ್ಲ, ಧರ್ಮವನ್ನು ಕೂಡ ನಿರಾಕರಿಸಿದಂಥವರಲ್ಲ ಅವರು. ಧರ್ಮದಲ್ಲಿ ಇದ್ದುಕೊಂಡೇ ಧರ್ಮವನ್ನ ಟೀಕಿಸಿ ವಿಶ್ಲೇಷಿಸಿ ಹೊಸ ಭಾರತವನ್ನ ಕಟ್ಟಬೇಕಾದರೆ ಜನರಿಗೆ ಬೇಕಾದಂತ ಆಧ್ಯಾತ್ಮವನ್ನ, ಧರ್ಮವನ್ನ ಈ ದೇಶಕ್ಕೆ, ವಿಶ್ವಕ್ಕೆ ಸಾರಿ ಹೇಳಿದಂಥವರು ವಿವೇಕಾನಂದರು ಅಂತಕ್ಕಂಥದ್ದನ್ನು ಕೂಡ ಇವತ್ತು ನೆನಪು ಮಾಡ್ಕೋಬೇಕಾಗ್ತದೆ. ಜನರು ಯಾವುದೇ ಜಾತಿ, ಧರ್ಮ ಅದರ ಆಧಾರದ ಮೇಲೆ ವಿಭಜನೆ ಆಗಬಾರದು.
ಎಲ್ಲ ನಂಬಿಕೆಗಳು, ಎಲ್ಲ ಧರ್ಮಗಳು ಕೂಡ ಈ ದೇಶದಲ್ಲಿ ಒಟ್ಟಿಗೆ ಬಾಳ್ತಕ್ಕಂಥ ಅವಕಾಶ ಇರಬೇಕು. ಆ ಮೂಲಕ ಸಾಮರಸ್ಯದ ಸಾರವನ್ನ ಎಲ್ಲಾ ಜನರು ಕೂಡ ಪಡ್ಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನ ಈ ನಾಡಿನ ಜನತೆಗೆ ಕೊಟ್ಟಂತವರು ಸ್ವಾಮಿ ವಿವೇಕಾನಂದರು ಅಂತಕ್ಕಂಥದ್ದನ್ನು ಕೂಡ ತಿಳ್ಕೋಬೇಕಾಗ್ತದೆ. ಅವರು ಹಿಂದೂ ಧರ್ಮ ಮತ್ತು ಮುಸಲ್ಮಾನ್ ಧರ್ಮದ ಬಗ್ಗೆ, ಇಸ್ಲಾಂ ಧರ್ಮದ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ. ವೇದಾಂತದ ಮೆದುಳಿರಬೇಕು, ಇಸ್ಲಾಂ ಧರ್ಮದ ದೇಹ ಇರಬೇಕು. ಇಸ್ಲಾಂ ಧರ್ಮ ಮತ್ತು ಹಿಂದೂ ಧರ್ಮ ಮಿಲನ ಆಗಬೇಕು ಈ ದೇಶದಲ್ಲಿ. ಆಗ ಮಾತ್ರ ಸಾಮರಸ್ಯದ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಒಂದು ಸಮೃದ್ಧ ಭಾರತವನ್ನು ಕಟ್ಟಬೇಕಾದರೆ, ಒಂದು ಆರೋಗ್ಯಕರವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕಾದರೆ, ಧರ್ಮ ಧರ್ಮಗಳ ನಡುವೆ ಯಾವ ಕಾಲಕ್ಕೂ ಕೂಡ ಕಂದರವನ್ನು ಉಂಟು ಮಾಡತಕ್ಕಂಥ ಕೆಲಸ ಆಗಬಾರದು. ಧರ್ಮ ಧರ್ಮಗಳ ನಡುವೆ ಸಾಮರಸ್ಯವನ್ನ, ಬೆಸುಗೆಯನ್ನ ಆಗ್ತಕ್ಕಂಥ ಕೆಲಸವನ್ನ ನಾವು ಮಾಡಿದಾಗ ಮಾತ್ರ ಈ ದೇಶ ಸಮೃದ್ಧವಾಗಿ, ಸಮೃದ್ಧ ರಾಷ್ಟ್ರವಾಗಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಕೂಡ ಹೇಳಿದ್ರು ಅನ್ನೋದನ್ನು ಇವತ್ತು ನೆನಪು ಮಾಡ್ಕೋಬೇಕಾಗ್ತದೆ. ಇಷ್ಟೆಲ್ಲ ಉದಾತ್ತವಾದಂಥ ವಿಚಾರಗಳನ್ನ ವಿವೇಕಾನಂದರು ಈ ದೇಶದ ಮುಂದೆ ಬಿಟ್ಟು ಹೋಗಿದ್ರು ಕೂಡ ಕೆಲವು ಪಟ್ಟಭದ್ರ ಹಿತಾಸಕ್ತರು ವಿವೇಕಾನಂದರ ಜಯಂತಿ ಮತ್ತು ಮೆರವಣಿಗೆಗಳು, ಹಬ್ಬಗಳನ್ನು ಆಚರಣೆ ಮಾಡೋದ್ರ ಮೂಲಕ ಅವರ ವಿಚಾರಗಳನ್ನ ತಿರುಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಇವತ್ತು ನಾವು ತಿಳ್ಕೋಬೇಕಾಗ್ತದೆ. ಈ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಅವರು ಯಾವುದೇ ರಾಜಕೀಯ ಪಕ್ಷ ಸಿದ್ಧಾಂತಕ್ಕೆ ಒಳಪಟ್ಟವರಲ್ಲ.
ಯಾವುದೇ ಧರ್ಮ, ಯಾವುದೇ ಜಾತಿಗೆ ಸೇರ್ಪಟ್ಟಂತವರಲ್ಲ. ಅವರು ಧರ್ಮಕ್ಕಿಂತ ಹೆಚ್ಚಾಗಿ ಮನುಷ್ಯತ್ವಕ್ಕೆ ಹೆಚ್ಚು ಒತ್ತು ಕೊಟ್ಟವರು. ಅದಕ್ಕೋಸ್ಕರ ಒಂದು ಮಾತನ್ನ ಹೇಳ್ತಾ ಇದ್ರು, ಮೊದಲು ಮನುಷ್ಯ ಆಮೇಲೆ ಧರ್ಮ ಅಂತಕ್ಕಂಥ ಮಾತು ಹೇಳ್ತಾ ಇದ್ರು. ಮೊದಲು ಮನುಷ್ಯ ಆಮೇಲೆ ಧರ್ಮ. ಹಾಗಂತ ಹೇಳಿ ಧರ್ಮವನ್ನ ತ್ಯಜಿಸಿ ಅಂತ ಹೇಳಲಿಲ್ಲ. ಅವ್ರು ಹೇಳಿದಂತ ಒಂದೊಂದು ಮಾತುಗಳು ಕೂಡ ಇವತ್ತು ನಮಗೆ ಸ್ಫೂರ್ತಿಯನ್ನ, ಪ್ರೇರಣೆಯನ್ನ, ಮನುಷ್ಯತ್ವವನ್ನ ರೂಪಿಸ್ಕೊಳ್ಳಲಿಕ್ಕೆ ಹೆಚ್ಚು ಉಪಕಾರ ಆಗ್ತವೆ, ಸಹಾಯಕ ಆಗ್ತವೆ ಅಂತಕ್ಕಂಥ ಮಾತುಗಳನ್ನ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೋಸ್ಕರನೇ ವಿವೇಕಾನಂದರು ಬದುಕಿದ್ದದ್ದು ಕೇವಲ 39 ವರ್ಷಗಳು, ಕೇವಲ 39 ವರ್ಷಗಳು ಮಾತ್ರ ಬದುಕಿದ್ರು. ಆದರೆ ಎಷ್ಟು ವರ್ಷ ಬದುಕಿದ್ರು ಅಂತಕ್ಕಂಥದ್ದು ಮುಖ್ಯ ಅಲ್ಲ. ಅವರು ಹೇಳಿದಂಥ ವಿಚಾರಗಳು, ಮನುಕುಲದ ಬಗ್ಗೆ ಆಡದಂಥ ಮಾತುಗಳು, ಸಮಾಜದ ಬಗ್ಗೆ ಆಡದಂಥ ಮಾತುಗಳು, ನಮ್ಮ ಸಂಸ್ಕೃತಿ ಬಗ್ಗೆ ಮಾಡಿದಂಥ ಮಾತುಗಳು, ನಮ್ಮಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು, ನಮ್ಮ ಧರ್ಮದಲ್ಲಿ, ನಮ್ಮ ಸಂಸ್ಕೃತಿನಲ್ಲಿರ್ತಕ್ಕಂಥ ನ್ಯೂನ್ಯತೆಗಳು, ಇವೆಲ್ಲವನ್ನು ಕೂಡ ಹೇಳಿದ್ರು. ಅದಕ್ಕೋಸ್ಕರನೇ ವಿವೇಕಾನಂದರು ಅಂದು, ಇಂದು, ಮುಂದು, ಎಂದೆಂದಿಗೂ ಕೂಡ ಪ್ರಸ್ತುತ ಅಂತಕ್ಕಂಥದ್ದನ್ನ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ವಿವೇಕಾನಂದರು ಅಂದು, ಇಂದು, ಮುಂದು ಮತ್ತೆ ಎಂದೆಂದಿಗೂ ಕೂಡ ಪ್ರಸ್ತುತರು. ಅವರು ಒಂದು ಮಾತು ಹೇಳಿದ್ರು, ಹಸಿದ ಹೊಟ್ಟೆಗೆ ಆಧ್ಯಾತ್ಮ ಹೇಳಿದ್ರೆ ಪ್ರಯೋಜನ ಆಗೋದಿಲ್ಲ. ಮೊದಲು ಅವರಿಗೆ ರೊಟ್ಟಿ ಕೊಡಬೇಕು, ಊಟ ಕೊಡಬೇಕು. ಒಂದೊತ್ತು ಊಟ ಕೊಡದೆ ಇದ್ದವನು ಅವನೆಷ್ಟೇ ಧರ್ಮದ ಬಗ್ಗೆ ಮಾತಾಡಿದ್ರು ಕೂಡ ಅದು ವ್ಯರ್ಥ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹಸಿದವರಿಗೆ ಊಟ ಕೊಡಿ, ನಂತರದ ಧರ್ಮದ ಬೋಧನೆ ಆಗಬೇಕು. ದೇವ್ರ ಬಗ್ಗೆನೂ ಕೂಡ ಅವರು ಸ್ಪಷ್ಟವಾಗಿತ್ತು.
ದೇವರು ಎಲ್ಲರಲ್ಲೂ ಕೂಡ ಇದ್ದಾನೆ, ಎಲ್ಲ ಜೀವಾತ್ಮಗಳಲ್ಲಿ ದೇವರಿದ್ದಾನೆ. ಅದರಿಂದ ಧರ್ಮ ಅಂತಕ್ಕಂಥದ್ದು ಪೂಜೆ ಮಾಡೋದ್ರಿಂದ, ಮಂತ್ರ ಹೇಳೋದ್ರಿಂದ ಧರ್ಮ ಸಿಗುತ್ತೆ ಅಂತಕ್ಕಂಥದ್ದಲ್ಲ. ಯಾರಿಗೆ ಮನುಷ್ಯತ್ವ ಇರ್ತದೆ, ಯಾರು ಮಾನವ ಧರ್ಮವನ್ನ ಪಾಲನೆ ಮಾಡ್ತಾರೆ, ಅಲ್ಲಿ ಧರ್ಮ ಇರಲಿಕ್ಕೆ ಸಾಧ್ಯವೇ ಹೊರತು ಅಲ್ಲದೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಅದೇ ಮಾನವ ಧರ್ಮ, ಅದೇ ಮಾನವೀಯ ಮೌಲ್ಯಗಳು. ಈ ಮೌಲ್ಯಗಳಿಗೆ ಇವತ್ತು ಒತ್ತು ಕೊಟ್ಟು ಹೆಚ್ಚು ಬದುಕಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವು ಹೆಚ್ಚು ಹೆಚ್ಚು ಯುವಕರಿಗೆ ತಲುಪಬೇಕು, ಯುವತಿಯರಿಗೆ ತಲುಪಬೇಕು, ಜನರಿಗೆ ತಲುಪಬೇಕು, ಜನರು ಜಾಗೃತರಾಗಬೇಕು. ಜನರು ಇವತ್ತು ಯಾವ ಸಾಮಾಜಿಕ ರೋಗಗಳಿಂದ ನರಳುತ್ತಾ ಇದ್ದಾರೆ, ಆ ರೋಗಗಳಿಂದ ಹೊರಬರಬೇಕು. ಒಂದು ಮಾನವೀಯ ಮೌಲ್ಯದ ಸಮಾಜ ನಿರ್ಮಾಣ ಆಗಬೇಕು ಅಂತ ಜವಾಬ್ದಾರಿ ಎಲ್ಲ ಯುವಕರ ಮೇಲೆ, ಯುವತಿಯರ ಮೇಲೆ ಇದೆ ಅಂತಕ್ಕಂಥದ್ದನ್ನ ಇವತ್ತು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಕಾರಣದಿಂದಲೇ ಸರ್ಕಾರದ ವತಿಯಿಂದ ಇವತ್ತು ರಾಷ್ಟ್ರೀಯ ಯುವ ಸಪ್ತಾಹವನ್ನ ಸರ್ಕಾರದ ವತಿಯಿಂದಲೇ ನಾವು ಆಚರಣೆ ಮಾಡ್ತಾ ಇದ್ದೇವೆ. ವಿವೇಕಾನಂದರ ಸಂದೇಶಗಳು, ವಿವೇಕಾನಂದರ ವಿಚಾರಗಳು, ಆಧ್ಯಾತ್ಮದ ಬಗ್ಗೆ, ಮನುಷ್ಯನ ಬಗ್ಗೆ, ಧರ್ಮದ ಬಗ್ಗೆ, ಜಾತಿ ಬಗ್ಗೆ, ಅಸ್ಪೃಶ್ಯತೆ ಬಗ್ಗೆ ಅವರು ಒಂದು ಮಾತನ್ನ ಹೇಳಿದ್ರು. ಅಸ್ಪೃಶ್ಯತೆ ಬಗ್ಗೆ. ಅಸ್ಪೃಶ್ಯತೆ ಅಂತಕ್ಕಂಥದ್ದು ಅದು ಒಂದು ಮಾನಸಿಕ ರೋಗ ಅಂತ ಹೇಳಿದ್ರು. ಅಸ್ಪೃಶ್ಯತೆ ಅಂತಕ್ಕಂಥದ್ದು ಮಾನಸಿಕ ರೋಗ, ಅದನ್ನು ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಅವರು ವರ್ಣಾಶ್ರಮ ಹಿಂದುತ್ವದ ಜೊತೆಲಿದ್ದಾರೆ ಅಂತಕ್ಕಂಥದ್ದನ್ನು ತಿರಸ್ಕಾರ ಮಾಡೋ ಹಿಂದುತ್ವದ ಜೊತೆ ಇಲ್ಲ. ಅದನ್ನು ಸ್ವಾರ್ಥಪರರು, ಸ್ವಾರ್ಥಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಲಾಭಕ್ಕೋಸ್ಕರ, ಶೋಷಣೆಗೋಸ್ಕರ ಅದನ್ನು ತಾವು ಮಾಡ್ಕೊಂಡಿರ್ತಕ್ಕಂಥ ಒಂದು ವ್ಯವಸ್ಥೆ. ಈ ವ್ಯವಸ್ಥೆಯ ವಿರೋಧ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನ ವಿವೇಕಾನಂದರು ಹೇಳಿದ್ರು. ಅವರು ಚಿಕಾಗೋದಲ್ಲಿ ಭಾಷಣ ಮಾಡಿದಂಥದನ್ನ ತಾವೆಲ್ಲ ತಿಳ್ಕೊಂಡಿದ್ದೀರಿ ಅಂತಕ್ಕಂಥದನ್ನ ಭಾವನೆ. ಅಲ್ಲಿ ವಿಶ್ವಧರ್ಮ ಸಮ್ಮೇಳನದಲ್ಲಿ ಅವರು ಭಾಷಣ ಮಾಡೋದು ಪ್ರಾರಂಭ ಮಾಡುವಾಗ, ಸೋದರರೇ ಸೋದರಿಯರೇ, ಇಡೀ ವಿಶ್ವ ಇವರನ್ನ ಇಡೀ ವಿಶ್ವದ ಅವತ್ತು ಭಾಗವಹಿಸಿದಂತ ಎಲ್ಲ ವಿಶ್ವದ ಪ್ರತಿನಿಧಿಗಳನ್ನ ಸೂಜಿಗಲ್ಲು ಯಾವ ರೀತಿ ಆಕರ್ಷಣೆ ಮಾಡ್ತದೆ, ಅದೇ ರೀತಿ ವಿವೇಕಾನಂದರು ಇಡೀ ಅವತ್ತಿದ್ದಂಥ ಪ್ರೇಕ್ಷಕರನ್ನ ಸೆಳೆದಿದ್ರು ಅಂತಕ್ಕಂಥದ್ದನ್ನು ಕೂಡ ಇವತ್ತು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಜಗತ್ತಿನಾದ್ಯಂತ ಮಾನವ ಧರ್ಮದ ಬಗ್ಗೆ ಅನೇಕ ಉಪನ್ಯಾಸಗಳನ್ನು ನೀಡಿ ಹಿಂದೂ ಧರ್ಮದ ಬಗ್ಗೆ, ಹಿಂದುತ್ವದ ಬಗ್ಗೆ, ಮನುಷ್ಯತ್ವದ ಬಗ್ಗೆ, ಆಧ್ಯಾತ್ಮದ ಬಗ್ಗೆ, ಹಿಂದೂ ದೇಶದ ಬಗ್ಗೆ, ಇಂಡಿಯಾ ದೇಶದ ಬಗ್ಗೆ ವಿದೇಶಕ್ಕೆ, ಜಗತ್ತಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ವಿವೇಕಾನಂದರು ಮಾಡಿದ್ರು ಅಂತಕ್ಕಂಥದ್ದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಾನು ಇವತ್ತು ಸರ್ಕಾರದ ಕಾರ್ಯಕ್ರಮಗಳು ಮುಂದೆ ನಾವೇನ್ ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಇಲ್ಲಿ ವಿದ್ಯಾರ್ಥಿಗಳು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಿ. ಆದರೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ನಾನು ಅವುಗಳೆಲ್ಲ ಮಾತಾಡಕ್ಕೆ ಹೋಗಲ್ಲ. ಆದರೆ ಇಷ್ಟು ಮಾತ್ರ ಹೇಳ್ತೇನೆ, ಶಿಕ್ಷಣದಲ್ಲಿ ಮುಂದಿನ ವರ್ಷಗಳಲ್ಲಿ ಈಗಾಗಲೇ ಬದಲಾವಣೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ಗುಣಾತ್ಮಕವಾದಂಥ ಬದಲಾವಣೆಯನ್ನ ತರಬೇಕು. ವೈಜ್ಞಾನಿಕವಾದಂಥ, ವೈಚಾರಿಕವಾದಂಥ ಗುಣಮಟ್ಟದ ಶಿಕ್ಷಣವನ್ನ ನಮ್ಮ ಯುವಕರಿಗೆ, ಯುವತಿಯರಿಗೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಸ್ಪಷ್ಟ ನಿಲುವು ಮತ್ತು ನಿರ್ಧಾರ ಅಂತಕ್ಕಂಥ ಮಾತುಗಳನ್ನು ತಮಗೆ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಆ ದಿಕ್ಕಿನಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕಾರ್ಯೋನ್ಮುಖರಾಗ್ತೇವೆ, ತೀರ್ಮಾನಗಳನ್ನು ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ವಿವೇಕಾನಂದರವರು ಕೊನೆಯಲ್ಲಿ ಅವರು ಹೇಳಿದಂಥ ಒಂದು ಮಾತನ್ನು ಕೊನೆಯಲ್ಲಿ ಹೇಳಿ, ಯುವಕರೇ, ಯುವತಿಯರೇ, ಹೇಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ಕೂಡ ವಿಶ್ರಮಿಸಬೇಡಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನೀವೆಲ್ಲರೂ ಕೂಡ ಇವತ್ತು ಅಪಾರವಾದಂಥ ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದೀರಿ. ವಿವೇಕಾನಂದರ ವಿಚಾರಗಳನ್ನ ಓದ್ಕೊಳ್ತಕ್ಕಂಥ, ತಿಳ್ಕೊಳ್ತಕ್ಕಂಥ, ಮನನ ಮಾಡ್ಕೊಳ್ತಕ್ಕಂಥ, ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಿದರೆ ನಾವು ಬಲಿಷ್ಠವಾದಂಥ ಮಾನವೀಯತೆಯ ತಳಹದಿಯ ಮೇಲೆ, ಸಮಾನತೆಯ ತಳಹದಿಯ ಮೇಲೆ ಒಂದು ಸುಂದರವಾದಂಥ, ಆರೋಗ್ಯಕರವಾದಂಥ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ಕೆಲಸವನ್ನ ನಾವು ನೀವು ಎಲ್ಲ ಮಾಡೋಣ ಅಂತ ಹೇಳಿ ಇವತ್ತು ಇಷ್ಟೊಂದು ಯಶಸ್ವಿ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿರ್ತಕ್ಕಂಥ ರಾಯರೆಡ್ಡಿಯವರಿಗೆ, ಅವರೆಲ್ಲ ಸಿಬ್ಬಂದಿಯವರಿಗೆ ಅಭಿನಂದನೆಗಳನ್ನು ಹೇಳಿ, ಮತ್ತೆ ಅವ್ರ ಜೊತೆ ಕೆಲಸ ಮಾಡಿದಂಥ ಎಲ್ಲ ಮಿತ್ರರಿಗೆ ವಂದನೆಗಳನ್ನು ಹೇಳಿ, ನಿಮಗೆಲ್ಲ ನಮಸ್ಕಾರ ಮಾಡಿ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.